ಹೊನ್ನಾವರ ತಾಲೂಕಿನ ಹಳದಿಪುರದ ಸಾಲಿಕೇರಿಯ ಹೆದ್ದಾರಿ ಪಕ್ಕದಲ್ಲಿ ಅಲೆಮಾರಿ ಜನಾಂಗದವರು ಗುಡಿಸಲು ಕಟ್ಟಿಕೊಂಡು ಜೀವನ ಸಾಗಿಸುತ್ತಿದ್ದು, ಅವರಿಗೆ ಸ್ವಚ್ಛತೆಯ ಪರಿವಿಲ್ಲದ ಕಾರಣ ಸ್ಥಳೀಯ ಪರಿಸರವನ್ನು ಗಲೀಜು ಮಾಡುತ್ತಿರುವುದಕ್ಕೆ ಸ್ಥಳೀಯರು ಆಕ್ಷೇಪಿಸಿದ್ದಾರೆ.
ಹೊನ್ನಾವರ ತಾಲೂಕಿನ ಹಳದಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾಲಿಕೇರಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿ ಅಲೆಮಾರಿ ಜನಾಂಗದವರು ನೆಲೆಸಿದ್ದು, ತಲೆಗೂದಲು ಮಾರುವುದು, ಪ್ಲಾಸ್ಟಿಕ್ ಹೆಕ್ಕುವುದು, ಬೈಕ್ಗೆ ಸೀಟ್ ಕವರ್ ಹಾಕುವವರು ಮತ್ತು ಕಬ್ಬಿಣ ಹದ ಮಾಡುವುದು, ಹೀಗೆ ಸಣ್ಣಪುಟ್ಟ ಸ್ವ ಉದ್ಯೋಗ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಇಲ್ಲಿ ನೆಲೆಸಿರುವ ಜನರಿಗೆ ಶೌಚಾಲಯ ವ್ಯವಸ್ಥೆ ಸೇರಿದಂತೆ ಸ್ವಚ್ಛತೆಯ ಪರಿಯೂ ಇಲ್ಲ. ಅಲ್ಲಿಯೇ ಒಂದು ಕಂದಕ ನಿರ್ಮಿಸಿ ಪ್ಲಾಸ್ಟಿಕ್ ತ್ಯಾಜ್ಯ ಸೇರಿದಂತೆ ಕೊಳಚೆ ನೀರನ್ನ ಅಲ್ಲಿಯೇ ಬಿಡುತ್ತಿದ್ದಾರೆ. ಬಯಲು ಶೌಚವನ್ನೇ ಅನುಸರಿಸುತ್ತಿರುವುದರಿಂದ ಸ್ಥಳೀಯ ವಾತಾವರಣ ಹದಗೆಡುವಂತಾಗಿದೆ. ಇದರಿಂದ ಸ್ಥಳೀಯ ಪ್ರದೇಶದಲ್ಲಿ ಸಾಂಕ್ರಾಮಿಕ ರೋಗಗಳ ಭೀತಿ ಎದುರಾಗುವ ಸಾಧ್ಯತೆ ಕಂಡುಬಂದಿದೆ. ಹಾಗಾಗಿ ಹಳದಿಪುರ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಇವರಿಗೆ ಸ್ವಚ್ಛತೆಯ ಬಗ್ಗೆ ತಿಳಿ ಹೇಳುವ ಜೊತೆಗೆ ಮೊಬೈಲ್ ಶೌಚಾಲಯ ವ್ಯವಸ್ಥೆಯಾದರೂ ಅವರಿಗೆ ಕಲ್ಪಿಸಬೇಕೆಂಬ ಆಗ್ರಹ ಸಾರ್ವಜನಿಕರಿಂದ ವ್ಯಕ್ತವಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್ ಅವರು, ಕಳೆದ ಒಂದು ವರ್ಷದಿಂದ ಈ ಅಲೆಮಾರಿ ಜನಾಂಗ ಇಲ್ಲಿಯೇ ನೆಲೆಸಿದೆ. ಅವರಿಗೆ ಸ್ವಚ್ಛತೆಯ ಬಗ್ಗೆ ಅರಿವಿಲ್ಲ. ಹಾಗಾಗಿ ಹಳದಿಪುರ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಇವರಿಗೆ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುವ ಜೊತೆಗೆ ಇಲ್ಲಿನ ತ್ಯಾಜ್ಯಗಳನ್ನು ಕಸ ವಿಲೇವಾರಿ ವಾಹನದ ಮೂಲಕ ಸ್ವಚ್ಛಗೊಳಿಸಬೇಕು. ಆರೋಗ್ಯ ಮತ್ತು ಆಶಾ ಕಾರ್ಯಕರ್ತರು ಈ ಜನರಿಗೆ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಬೇಕು. ಇಲ್ಲವಾದರೆ ಸ್ಥಳೀಯ ವಾತಾವರಣ ಹಾಳಾಗಲಿದ್ದು ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಇದೆ. ಗ್ರಾಮ ಪಂಚಾಯತ್ ಅಧಿಕಾರಿಗಳ ಎಚ್ಚೆತ್ತುಕೊಂಡು ಅಗತ್ಯ ಕ್ರಮ ವಹಿಸಬೇಕು. ಇಲ್ಲವಾದರೆ ಈ ಬಗ್ಗೆ ಜಿಲ್ಲಾಧಿಕಾರಿಯವರಿಗೆ ವಾಟ್ಸ್ಆಪ್ ಮೂಲಕ ದೂರು ಸಲ್ಲಿಸುತ್ತೇವೆ ಎಂದು ಎಚ್ಚರಿಸಿದರು.
ಹಳದಿಪುರದ ಇದು ಒಂದು ಸಾಲಿಕೆರೆ ಇದು. ಇಲ್ಲಿ ಎಲ್ಲರೂ ಏನಾದ್ರು ಕೇಳಿದ್ರೆ ಅವರು ಸಿರ್ಸಿಂದ ಅಲ್ಲಿ ಬಂದ್ಕಂಡ ನಿಮ್ಮದು ಕೂದಲ ಮಾರೋರು ಮತ್ತದು ಬೇರೆ ಬೇರೆ ಕೆಲಸ ಮಾಡೋರು ಬಂದಿದ್ದಾರೆ. ಬಂದ್ಕೊಂಡು ಅಲ್ಲಲ್ಲೇ ಕಸ ಹಾಕೊಂಡು ಎಲ್ಲ ಒಂದು ಕೊಳೆತರ ಇದಾಗೋಗಿದೆ. ಇಲ್ಲಿ PDOಗಳು, PDO ಏನು ಮಾಡ್ತಾರೆ ಗೊತ್ತಾಗ್ತಾ ಇಲ್ಲ. ಯಾಕೆ ಒಂದು ವರ್ಷ ಆಯ್ತಂತೆ. ಅವ್ರು ಸ್ವಚ್ಛತೆ ಹೇಳ್ಕೊಂಡು ಅವ್ರು ಸ್ವಲ್ಪ ಹೇಳಬೇಕು, ಇಲ್ಲ ಇವ್ರ ಹತ್ರ ಮಾಡ್ಬೇಕು, ಯಾವ್ದು ಆಗ್ತಾ ಇಲ್ಲ. ಇಲ್ಲಿ PDO ಇಲ್ಲೇ ಬರ್ತಾರೆ, ಹೀಗೆ ಯಾವುದೋ ಟ್ಯಾಕ್ಸ್ ವಸೂಲಿ ಮಾಡ್ತಾರೆ, ಹೋಗ್ತಾರೆ. ಮತ್ತೆ ಇದೇನು ಮಾಡ್ತಾರೆ ಇಲ್ಲಿ? ಮತ್ತೆ ಈಗ ಈ ಕೆಲವೊಂದು ರೋಗ ಶುರುವಾಗಿದೆ, ಮಂಗನ ಕಾಯಿಲೆ, ಕಾಲರಾ, ಬೇರೆ ಬೇರೆ ರೋಗ ಶುರುವಾಗಿದೆ. ಇದೆಲ್ಲ ನಮ್ಮ ಆರೋಗ್ಯ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತಾ ಇದ್ದಾರೆ. ಇಲ್ಲ ನೋಡ್ರೆ ಇಲ್ಲಿ PDO ಅವ್ರು ಏನೋ ತನಗೆ ಸಂಬಂಧ ಇಲ್ಲ ಅಂತ ತಿರುಗಾಡ್ತಾ ಇದ್ದಾರೆ. ಕೂಡಲೇ ಇದನ್ನ ಅದು ಸ್ವಚ್ಛತೆ ಬಗ್ಗೆ ಅವ್ರು ಹೇಳ್ಬೇಕು. ಮತ್ತೆ ಅದನ್ನ ನೀವು ಏನಾದ್ರು ಗಲೀಜಿದ್ರೆ ಕೂಡಲೇ ನೀವು ಅದನ್ನ ತೆರವು ಮಾಡ್ಬೇಕು ಗಲೀಜನ್ನ. ಅವರು ಏನೋ ಸ್ವಲ್ಪ ಗೊತ್ತಿಲ್ಲ ಅವ್ರಿಗೆ, ಅನ್ಎಜುಕೇಟೆಡ್. ನೀವರು ಸ್ವಲ್ಪ ಇದು ಮಾಡ್ಬೇಡ, ಸುಮ್ಮನೆ ನಿಮ್ಮಷ್ಟು ನೀವು ಹೋಗೋದು ಬರೋದು. ಆದಷ್ಟು ಬೇಗ ಕ್ರಮ ತಗೊಳ್ಬೇಕು. ಇಲ್ಲಾಂದ್ರೆ ನಾನು ಇದನ್ನ DC ಅವ್ರು ವಾಟ್ಸಪ್ ಮೂಲಕ ದೂರ.
ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ಸ್ಥಳೀಯರಾದ ಪಾರ್ವತಿ ಇದ್ದರು. Canara Plus News, Honnavar.